ವಿಧಾನಸಭಾ ಉಪಚುನಾವಣೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಸೋಮನಾಥ್ ಪಟ್ಟಣಶೆಟ್ಟಿ. ಗಂಗಾವತಿ: ಹಾಲಿ ಶಾಸಕರು ಕಾನೂನು ಸಂಘರ್ಷದಲ್ಲಿ ತೊಡಗಿದ ಬಳಿಕ ಗಂಗಾವತಿಯಲ್ಲಿ ವಿಧಾನಸಭಾ ಉಪಚುನಾವಣೆ ನಡೆಯುವ ಸಾಧ್ಯತೆ ಹೆಚ್ಚಿದೆ. ಈ ಹಿನ್ನೆಲೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದಿದೆ. ಆದರೆ ತಾವು ಸಹ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ಎಂದು ನ್ಯಾಯವಾದಿ ಸೋಮನಾಥ್ ಪಟ್ಟಣಶೆಟ್ಟಿ ಹೇಳಿದರು. ಅವರು ಗುರುವಾರದಂದು ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ 2 ದಶಕಗಳಿಂದ ನಾನು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅತ್ಯಂತ ಒಡನಾಡಿಯಾಗಿದ್ದು, ಯಲಬುರ್ಗಾ ಕ್ಷೇತ್ರದ ಶಾಸಕ ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಸಹ ತಮ್ಮ ಆತ್ಮೀಯ ಮಿತ್ರರಾಗಿದ್ದು, ಟಿಕೆಟ್ ಸಿಗಲಿದೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮುಸಾರಿ ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರಾಗಿ 30 ವರ್ಷಗಳಿಂದ ಕಾರ್ಯಕರ್ತನಾಗಿ ನಾನು ಕೆಲಸ ಮಾಡ್ತಿದ್ದೇನೆ ಮತ್ತು ಪ್ರತಿಯೊಂದು ಈ ಸ್ಥಳೀಯರ ಆಗುಹೋಗುಗಳಿಗೆ ಸ್ಪಂದನೆ ಮಾಡಿದ್ದೇನೆ. ನಾನು ಈಗ ಈ ಬರ್ತಕ್ಕಂಥ ಈ ಬೈ ಎಲೆಕ್ಷನ್ದಲ್ಲಿ ನಾನು MLA ticket ಸಲುವಾಗಿ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ನನಗೆ ಈ ಟಿಕೆಟ್ ಸಿಗ್ತಕ್ಕಂಥ 100ಕ್ಕೆ 100ರಷ್ಟು ಆಶಾಭಾವನೆ ಇದೆ ಮತ್ತು ನನಗೆ ಒಂದು ಗಂಗಾವತಿ ಅಭಿವೃದ್ಧಿಗಾಗಿ ಮತ್ತು ಜನರ ಹಿತಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಆಸೆ ಇದೆ. ಈ ಗಂಗಾವತಿ ನಾವು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿ ಜನರ ಒಂದು ಈ ಗಂಗಾವತಿ ನಾಡಿನ ಋಣವನ್ನು ತೀರ್ತಕ್ಕಂಥ ಒಂದು ಆಶಾಭಾವನೆ ಹೊಂದಿದ್ದೇನೆ. ನನಗೆ ಖಚಿತವಾಗಿ ಈ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ದಲ್ಲಿ ಟಿಕೆಟ್ ಸಿಗ್ತಕ್ಕಂಥ ಎಲ್ಲ ಪೂರ್ಣ ಪ್ರಮಾಣದ ಆಶಾಭಾವನೆ ಇದೆ.
ಈ ಒಂದು 2025ರಂದು ಈ ಒಂದು ಜನಾರ್ದನ್ ರೆಡ್ಡಿಯವರು ಒಂದು ಕೋರ್ಟಿನ ಒಂದು ಆದೇಶ ಇನ್ನೂ ಬಂದಿಲ್ಲ. ಯಾಕಂದ್ರೆ ಉಪಚುನಾವಣೆ ಆಗುತ್ತೆ ಆಗುತ್ತೆ ಅಂತ ಎಲ್ಲರೂ ಬಾಯಲ್ಲಿದೆ, ಬಟ್ ಅದು ಕೋರ್ಟ್ ತೀರ್ಮಾನ. ಆದರೆ 2025ರಲ್ಲಿ ಈಗೇನಾದರೂ ಚುನಾವಣೆ ಆಗೋಕ್ಕೂ ಬಂದರೆ ಆ ಕಾನೂನು ಪ್ರಕಾರ ಮಿನಿಮಮ್ 6 ತಿಂಗಳೊಳಗಡೆ ನಾವು ಚುನಾವಣೆ ಎದುರಿಸ್ಬೇಕಾಗತ್ತೆ, ಇನ್ನೊಂದು ಚುನಾವಣೆ, ಉಪಚುನಾವಣೆ. ಆದ ಕಾರಣ ನಮ್ಮ ಪಟ್ಟಣಶೆಟ್ಟಿಯವರು ಅನೇಕ ಒಂದು ಸಾರ್ವಜನಿಕವಾಗಿ ಕೆಲಸ ಕಾರ್ಯಗಳಲ್ಲಿ ಕೂಡ ತೊಡಗಿದ್ದಾರೆ. ಆದ ಕಾರಣ ಇವರಿಗೆ ಟಿಕೆಟ್ ಕೊಡ್ತಾರೆ ಅಂತ ನನಗೂ ಆಕಾಂಕ್ಷೆ ಇದೆ. ಇವರು ಕೊಟ್ಟರೆ ನಮ್ಮ ಎಲ್ಲ ವಕೀಲ ಬಂಧು ಮಿತ್ರರು ಕೂಡ ಇವರಿಗೆ ನಾವು ತನು ಮನದಿಂದ ಕೂಡ ನಾವು ಅವರಿಗೆ ಸಹಾಯ ಸಹಕಾರವನ್ನು ನೀಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ನಾನು ಮಾತನ್ನು ಅಂತ.